ಹಾರ್ಟ್ ಹತ್ರ ಇಲ್ವಾ?
ತಾಜಾ ಮೀನ್ ತಿಂದೇನೆ ಹೋಗ್ತಾ ಇದ್ದೀವಿ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಭಾನುವಾರ. ಪಾಪು ರಾತ್ರಿ ಬೇಗನೆ ಮಲ್ಕೊಳ್ತಾನೆ, 8:30ಗೆಲ್ಲ ಮಲ್ಕೊಳ್ತಾನೆ. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದೇಳ್ತಾನೆ. ಬೆಳಿಗ್ಗೆ 6 ಗಂಟೆಗೆಲ್ಲ ಎದ್ದಿರ್ತಾನೆ ಅವನು. ಹಾಗಾಗಿ ಅವನ್ದು ಬೇಗನೆ ತಿಂಡಿ ಆಗಿರ್ತದೆ. ತಿಂಡಿ ಎಲ್ಲ ತಿಂದು ಮೇಲ್ಗಡೆ ಬಂದಿದ್ದಾನೆ.
ಎಂತ ಹೇಳಿದ್
ಹಾರ್ಟ್ ಹತ್ರ ಇಲ್ವಾ? ಹಾರ್ಟ್ ಹಾಕ್ಲೇ ಇಲ್ಲ ಅಂದ್ರೆ ಅಡ್ಡಿಲ್ಲ.
ಹಾರ್ಟ್ ಮಾಡೋದು, ಹಾರ್ಟ್ ಕೈ.
ಹಾರ್ಟ್.
ಚಿಕ್ಕಮ್ಮ ಮಗ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಏನಾದ್ರೂ ಹೇಳ್ತಾ ಇರ್ತಾನೆ. ಅವನ್ ಮಾತ್ ಕೇಳೋದಕ್ಕೆ ನನ್ಗೇನೋ ಒಂಥರ ಖುಷಿ. ಏನಾದ್ರೂ ಕಾಮಿಡಿ ಎಲ್ಲ ಮಾಡ್ತಾ ಇರ್ತಾನೆ. ಹಾಗಾಗಿ ನಾನ್ ಕೆಲವೊಂದು ಕ್ಲಿಪ್ಪಿಂಗ್ ಅನ್ನ ಮ್ಯೂಟ್ ಮಾಡಿರ್ತೀನಿ. ಪಾಪು ನಾನ್ ಆಟ ಆಡ್ತೀನಿ ಚಿಕ್ಕಮ್ಮ ಅಂತ ಬೆಡ್ರೂಮಿಗೆ ಹೋದ. ನಾನ್ ಇವಾಗ ತಿಂಡಿ ಮಾಡೋದಕ್ ಬಂದಿದ್ದೀನಿ. ಇವತ್ತು ತಿಂಡಿ ಇಡ್ಲಿ. ರಾತ್ರಿನೇ ನಾನು ಹಿಟ್ಟೆಲ್ಲ ರೆಡಿ ಮಾಡ್ಬಿಟ್ಟು ಇಟ್ಟಿದ್ದೆ. ಇವಾಗ ಉಪ್ಪೆಲ್ಲ ಹಾಕ್ಬಿಟ್ಟು ಇಡ್ಲಿ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಇಡ್ಲಿನ ಬೇಯೋದಕ್ಕೆ ಇಡ್ತೀನಿ. ಮತ್ತೆ ಚಟ್ನಿಯನ್ನು ಕೂಡ ಮಾಡ್ಕೊಳ್ತಾ ಇಲ್ಲ. ನಿನ್ನೆ ನಾನು ನುಗ್ಗೆಕಾಯಿ, ಆಲೂಗಡ್ಡೆ ಹಾಗೇನೆ ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡಿದ್ದೆ. ಅದೇ ಸ್ವಲ್ಪ ಮಿಕ್ಕಿತ್ತು. ಅದನ್ನೇ ಬಿಸಿ ಮಾಡ್ಕೊಂಡು ಇಡ್ಲಿ ಜೊತೆ ಹಾಕೊಂಡ್ ತಿಂದ್ರೆ ಆಯ್ತು ಅಂತ. ಇಡ್ಲಿ ಪ್ಲೇಟಿಗೆಲ್ಲ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇವಾಗ ಹಿಟ್ಟನ್ನ ಹಾಕ್ತಾ ಇದ್ದೀನಿ ಪ್ಲೇಟಿಗೆ. ಇಡ್ಲಿ ಬೇಗನೆ ಬೇಯ್ತದೆ. ಪ್ಲೇಟ್ ಇಡ್ಲಿ ಆದ್ರಿಂದ 15ರಿಂದ 20 ನಿಮಿಷದ ಒಳಗಡೆ ಇಡ್ಲಿ ರೆಡಿ ಆಗ್ತದೆ. ಅಷ್ಟ್ರಲ್ಲಿ ನಾನು ಹಾಲೆಲ್ಲ ಕಾಯಿಸ್ಬಿಟ್ಟು ಟೀಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇಡ್ಲಿ ಕೂಡ ಬೆಂತು, ಎಷ್ಟ್ ಚೆನ್ನಾಗಾಗಿದೆ ಅಂತ ನೀವಿಲ್ಲಿ ನೋಡ್ತಾ ಇರಬಹುದು. ಸಾಂಬಾರ್ ಜೊತೆ ಹಾಕೊಂಡು ತಿಂದ್ವಿ ನಾವು. ಸಣ್ಣದಾಗಿ ಒಮ್ಮೆ ಮಳೆ ಕೂಡ ಬಂದ್ ಹೋಯ್ತು ಬೆಳಿಗ್ಗೆ. 11 ಗಂಟೆ ಸುಮಾರು ನಮ್ಮನೆಯವರು ಮಾರ್ಕೆಟಿಗೆ ಹೋಗಿದ್ರು. ಮೀನ್ ತಂದಿದ್ದಾರೆ ಇವತ್ತು. ಬಂಗಡೆ ಮೀನಿದು 100 ರೂಪಾಯಿಗೆ 3 ಆಗಿತ್ತು ಇವತ್ತು. ತುಂಬಾ ಫ್ರೆಶ್ ಆಗಿತ್ತು. ಇಷ್ಟು ತಾಜಾ ಮೀನ್ ತಿಂದೇನೆ ತುಂಬಾ ದಿನಗಳಾಗಿತ್ತು. ನನ್ಗಂತೂ ತುಂಬಾನೇ ಖುಷಿ ಆಯ್ತು. ನಾನಿಲ್ಲಿ ಒಂದ್ ಕಡೆ ಜೋಳನ ಬೇಯೋದಕ್ಕೆ ಇಟ್ಟಿದ್ದೆ. 11 ಗಂಟೆ 11:30 ಸುಮಾರು ಜೋಳ ತಿಂದ್ರೆ ಆಯ್ತು ಅಂತ. ಹಾಗೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಒಂದ್ ಕಡೆ ಮಸಾಲೆನ ರುಬ್ಬೋದಕ್ಕೆ ಹಾಕಿದ್ದೆ ನಾನು. ನಾವು ಶ್ರಾವಣದಲ್ಲಿ ನಾನ್ವೆಜ್ ಅನ್ನ ತಿಂತೀವಿ. ಶ್ರಾವಣದಲ್ಲೆಲ್ಲ ನಾನ್ವೆಜ್ ಅನ್ನ ಬಿಡೋದಿಲ್ಲ. ಚಿಕನ್ ಮಾತ್ರ ತಿನ್ನೋದಿಲ್ಲ. ಅದೇನೋ ಗೊತ್ತಿಲ್ಲ, ಅತ್ತೆ ಮನೆಯಲ್ಲಿ ಚಿಕನ್ ಮಾಡೋದಿಲ್ಲ, ಫಿಶ್ ಎಲ್ಲ ತಿಂತೀವಿ. ಜೋಳ ಕೂಡ ಬೆಂತು. ನಾನು ಮೊದ್ಲಿಗೆ ಪಾಪುಗೆ ಒಂದ್ 2 ಪೀಸ್ ಕೊಟ್ಬಿಟ್ ಬರೋಣ ಅಂತ ಪಾಪುಗೆ ತಗೊಂಡ್ ಹೋಗ್ತಾ ಇದ್ದೀನಿ. ನಿನ್ನೆ ಅಕ್ಕ ತಂದಿದ್ದನ್ನ ಫುಲ್ ತಿಂದಿದ್ನಂತೆ ಪಾಪು. ಹಾಗಾಗಿ ಪಾಪುಗೆ 2 ಪೀಸ್ ಕೊಟ್ ಬರೋದಕ್ ಹೋಗ್ತಾ ಇದ್ದೀನಿ. ಒಂದು ಜೋಳದಲ್ಲಿ 6 ಪೀಸ್ ಮಾಡ್ಬಿಟ್ಟು ನಾನು ಬೇಯೋದಕ್ಕೆ ಇಟ್ಟಿದ್ದೆ. ಚಿಕ್ಕ ಚಿಕ್ಕ ಪೀಸ್ ಮಾಡ್ಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೆ, ಬೇಗನೆ ಬೇಯ್ತದೆ ಅನ್ನೋಕ್ಕೋಸ್ಕರ. ಮಧ್ಯಾಹ್ನ ಊಟದ ಟೈಮ್. ಇವತ್ತು ರೈಸು ಮತ್ತೆ ಬಂಗಡೆ ಮೀನ್ ಸಾರು ಇಷ್ಟೇನೆ. ಕುಡಿಯೋದಕ್ಕೆ ರಾಗಿ ಗಂಜಿ ಮತ್ತೆ ಫ್ರೈ ಏನು ಕೂಡ ಮಾಡ್ಲಿಲ್ಲ ನಾನು, ಮೂರೇ ಮೀನ್ ಆದ್ರಿಂದ. ತುಂಬಾ ಟೇಸ್ಟಿಯಾಗಿ ಆಗಿತ್ತು ಇವತ್ತಿನ ಮೀನ್ ಸಾರು. ಯಾರಿಗೆಲ್ಲ ನಾನ್ ವೆಜ್ ಇಷ್ಟ ಅಂತ ಕಾಮೆಂಟ್ ಮಾಡಿ. ನನ್ಗಂತೂ ತುಂಬಾ ಇಷ್ಟ. ಆದ್ರೆ ಮೀನೆಲ್ಲ ಸ್ವಲ್ಪ ಫ್ರೆಶ್ ಆಗಿರ್ಬೇಕು, ಇಲ್ಲ ಅಂತಂದ್ರೆ ನನ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗೆ ಸಂಜೆ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ಸಂಜೆ ಕೆಲ್ಸ ಎಲ್ಲ ಮುಗಿಸಿ ಪಾಪು ಬಂದಿದ್ದ, ಪಾಪು ಜೊತೆ ಮಾತಾಡ್ತಾ ಇದ್ದೆ. ನನ್ಗೆ ಇವತ್ತು ದೋಸೆ ಹಿಟ್ಟಿಗೆಲ್ಲ ರುಬ್ಬೋ ಕೆಲ್ಸ ಇರ್ಲಿಲ್ಲ. ಬಂದು ಆಟ ಆಡ್ಕೊಂಡು ಹೊರಟ. ನಾನು ಹೋಗ್ತೀನಿ ಚಿಕ್ಕಮ್ಮ, ಕೆಳಗಡೆ ಒಂದ್ ರೌಂಡ್ ವಾಕಿಂಗ್ ಹೋಗ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟ. ಮಾವ ಅವರು ಕರ್ಕೊಂಡ್ ಹೋಗ್ತಾರೆ. ಮಳೆ ಆದ್ರಿಂದ ತೀರಾ ಮಳೆ ಎಲ್ಲ ಇದ್ದಾಗ ಕರ್ಕೊಂಡ್ ಹೋಗೋದಿಲ್ಲ. ಇತ್ತೀಚೆಗೆ ಒಂದ್ ಎರಡ್ ದಿನ ಬಿಸ್ಲಿದೆ ಅಲ್ವಾ, ಹಾಗಾಗಿ ಹೊರಗಡೆ ಸೈಕಲ್ ತಗೊಂಡು ಒಂದ್ ರೌಂಡ್ ಹೋಗ್ತಾರೆ, ಒಂದ್ ರೌಂಡ್ ಹೋಗ್ಬಿಟ್ ಬರ್ತಾರೆ. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟಿದ್ದಾಯ್ತು. ಹಾಗೆ ಗೋದ್ರೇಜ್ ಕಪಾಟಲ್ಲಿ ಕೆಲವೊಂದು ಬಟ್ಟೆ ಎಲ್ಲ ಇಡ್ಲಿಕ್ಕಿತ್ತು, ಬಟ್ಟೆ ಎಲ್ಲ ಜೋಡಿಸ್ದೆ. ಹಾಲ್ ಕಾಯೋದಕ್ಕಿಟ್ಟಿದ್ದೆ. ಹಾಲ್ ಕಾಯಿಸ್ಬಿಟ್ಟು ಸಂಜೆ ಟೀ ಕೂಡ ಮಾಡ್ದೆ. ಟೀ ಎಲ್ಲ ಕುಡ್ದಿದ್ದಾಯ್ತು.
ಇವತ್ತು ಇಡೀ ದಿನ ಮಳೆ ಇಲ್ಲಲ್ಲ.
ಹ್ಞೂ.
ಸಂಜೆ 6 ಗಂಟೆ. ಸಂಜೆ ಕೆಲಸ ಎಲ್ಲ ಮುಗೀತು, ಟೀ ಕೂಡ ಆಯಿತು. ನಮ್ಮನೆಯವರು ಏನ್ರಿ ದುಡ್ಡು ಕೊಡ್ತಾರ? ಪರ್ಸೆಲ್ಲ ತೆಗಿತಿದ್ರಿ. ಹ್ಞೂ,
ಪರ್ಸಲ್ ದುಡ್ಡು ಅದೇ ಎಲ್ಲ ನೋಡ್ತಾ ಇದ್ದೆ.
ದಾಳಿಂಬೆ ಕಟ್ ಮಾಡಿಕೊಡ್ಲಾ?
ಬೇಡ.
ಕಡೆಗೆ ಕೊಡ್ಬೇಕು ತಿಂತ್ರ. ಈಗ ನಾ ಕಮೆಂಟ್ಸ್ಗೆಲ್ಲ ರಿಪ್ಲೈ ಹಾಕ್ತೆ. ನೀವೆಲ್ಲ ಹೊರಟ್ರಿ?
Hair cutting.
ಸರಿ, ಬಾಯ್.
ಹೇರ್ ಕಟಿಂಗ್ ಅಲ್ಲ, ನಾ ಗಣಪತಿ ಶೆಡ್ ಹತ್ರ ಹೋಗಿ ಆಮೇಲೆ ಹೇರ್ ಕಟಿಂಗ್.
ಹ್ಞೂ ಹ್ಞೂ ಸರಿ, ಬಾಯ್. ಹಾಯ್ ಮಗ್ನೆ. ನನ್ನ ಮಗ ಬರಲಿಲ್ಲ ಇವತ್ತೆ ಮೇಲೆ. ಪಾಪ ಮಗ, ಜಾಣ ಅವ, ಸಿಕ್ಕಾಪಟ್ಟಿ ಜಾಣ ಅವ, ಗುಡ್ ಬಾಯ್. ಹಲ್ ಬಿದ್ದೋಯ್ತು ನನ್ನ ಮಗಂದು ಇವತ್ತೇ. ಒಂದು ಹಲ್ ಬಿತ್ತು. ಏಳು ಮಗನೆ.
ಇಲ್ಲ, ಸುಳ್ಳು ಹೇಳ್ತದೆ.
ಸುಳ್ಳು ಹೇಳ್ದೆ ನಾನು?
ನೋಡು.
ನೋಡಲ್ಲಿ ಸಾಕು, ತೋರ್ಸಂದು ಹಲ್ ಬಿದ್ದದು.
ಓ ಆ.
ಸಣ್ಣ ನಾನು ನಾಳೆ ಎಲ್ಲರಿಗೂ ಹೋಗ್ಬೇಕಂತಿದ್ದೆ, ನಂಗೆ ಮನೇಲಿ ಇದ್ದಿದ್ದು ಬೇಜಾರು ಬಂದದೆ.
ನಂಗೂ ಕರ್ಕೊಂಡು ಹೋಗ ಪ್ಲೀಸ್.
ಸ್ಕೂಲ್ಗೆ ಯಾರು ಹೋಯ್ತ್ರಿ? ಹಾಂ ಸಾಕೆ, ದಾಳಿಂಬೆ ಹಣ್ಣು ಬಿಡಿಸ್ಕೊಡ್ತೆ ಬಾರಿ. ದಾಳಿಂಬೆ ಹಣ್ಣು ತಿನ್ನುವಂತೆ ಬಾರಿ ಬಿಡಿಸ್ಕೊಡ್ಲ ಮಗ? ಮಾಡ್ಕೊ ಹೋಯ್ತಿದ್ದೆ, ನಿಧಾನ ಇಳಿ. ಜಗಳ ಮಾಡ್ಕೋಕ್ ಬಂದಿದೆ ಮೇಲೆ. ಆ ಹೌದೇನೆ? ಏ ಮೋಳೆ?
ಪಾಪು ಹತ್ರ ದಾಳಿಂಬೆ ಹಣ್ಣು ತಿಂತೀಯಾ ಮಗನೆ ಅಂತ ಕೇಳ್ದೆ. ಇಲ್ಲ ಚಿಕ್ಕಮ್ಮ ನನಗ್ ಬೇಡ ಅಂತ ಹೇಳ್ದ. ಕೆಳಗಡೆ ಕೂಡ ತಿಂದಿಲ್ವಂತೆ, ಅಕ್ಕ ಕೂಡ ತಂದಿದ್ರು ಸಂತೆಯಿಂದ. ನಾನು ದಾಳಿಂಬೆ ಹಣ್ಣು ಬಿಡಿಸ್ತಾ ಕೂತಿದ್ದೆ. ನಾನ್ ಸ್ವಲ್ಪ ತಿಂದ್ಬಿಟ್ಟು ನಮ್ಮನೆಯವ್ರಿಗೆ ಸ್ವಲ್ಪ ಎತ್ತಿಡೋಣ ಅಂತ. ನಮ್ಮನೆಯವ್ರು ಇರ್ಲಿಲ್ಲ, ಹೊರಗಡೆ ಹೋಗಿದ್ರು. ನನ್ಗೆ ಹಣ್ಣುಗಳಲ್ಲಿ ಎಲ್ಲಾ ಹಣ್ಣುನು ಇಷ್ಟನೇ. ಇತ್ತೀಚೆಗೆ ಆಪಲ್ ತರ್ತಾ ಇರ್ತಾ ಇದ್ವಿ, ದಾಳಿಂಬೆ ತರೋದು ಕಡಿಮೆ ಆಗಿತ್ತು. ಹಾಗಾಗಿ ದಾಳಿಂಬೆ ತಗೊಂಡಿದ್ದೆ ಅವತ್ತಿನ ದಿನ. ಹಾಗೆ ರಾತ್ರಿ ನಾನು ರಾಜಾರಾಣಿ ಶೋ ನೋಡ್ತಾ ಕೂತಿದ್ದೆ. ಮಿಸ್ ಮಾಡೋದೇ ಇಲ್ಲ ನನ್ ವೀಕೆಂಡ್ ಅಲ್ಲಿ ರಾಜಾರಾಣಿ ಶೋನ, ನನ್ಗೆ ತುಂಬಾ ಇಷ್ಟ. ಹಾಗಾಗಿ
ಗಂಟೆ 12:10. ನಮ್ಮ ಮನೆಯವರಿಗೆ ಅಂತ ದಾಳಿಂಬೆ ಹಣ್ಣು ಬಿಡಿಸಿಟ್ಟಿದ್ದೆ. ಇವತ್ತು ಸೋಮವಾರ, ಹೊರಗಡೆ ಹೊರಟಿದ್ದೀನಿ ಸ್ವಲ್ಪ. ಇದನ್ನು ತಿನ್ನೋದಕ್ಕಿನ್ನು ಎಷ್ಟೊತ್ತೋ ಗೊತ್ತಿಲ್ಲ, ಬೇಗ ಬೇಗ ತಿನ್ರಿ.
ಸ್ವಲ್ಪ ತಿನ್ನು ಸ್ವಲ್ಪ.
ಎಂತ? ಹಾಂ, ಇವತ್ತು ಕೂಡ vlog ಹಾಕೋದಕ್ಕೆ ಸಾಧ್ಯವಾಗಲಿಲ್ಲ. ನಿನ್ನೆ ಏನು vlog ಮಾಡಿರಲಿಲ್ಲ. ನನಗೆ ಸ್ವಲ್ಪ ಕೆಲಸ ಇದೆ, LIC office ಹೋಗಬೇಕು, ಹಾಗೆಯೇ ಸ್ವಲ್ಪ ಪೋಸ್ಟ್ ಆಫೀಸ್ ಕಡೆ ಹೋಗಿ ಬರಬೇಕು. ಇನ್ನು ತಲೆಗೆ ಮೆಹಂದಿ ಹಾಕದೇನೆ ತುಂಬ ದಿನಗಳಾಯಿತು, 2 ತಿಂಗಳಾಯಿತು. ನಾನು ಲಾಸ್ಟ್ ಟೈಮ್ ಪುರೋಹಿತ್ ಮೆಹಂದಿ ಹಾಕಿದ್ದೆ ಅಲ್ವಾ, ಪುರೋಹಿತ್ ಮೆಹಂದಿ ತುಂಬ ಚೆನ್ನಾಗಿದೆ. ನನಗೆ ಅದಕ್ಕೆ ಎಕ್ಸ್ಟ್ರಾ ಕಲರ್ ಆ್ಯಡ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಇವತ್ತು ಕೇಳಿ ತಗೊಳ್ಬೇಕು. 2 ತಿಂಗಳಾಯಿತು, ನಾನು ಇನ್ನೂ ಮತ್ತೆ ಮೆಹಂದಿ ಹಾಕೇ ಇಲ್ಲ, ನೀವು ನೋಡಬಹುದು. ಲಾಸ್ಟ್ ನಾನು ಜೂನಲ್ಲಿ ಹಾಕಿದ್ದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾಯಿತು, ಮತ್ತು ಮೆಹಂದಿ ಎಲ್ಲ ತಗೊಳ್ಬೇಕಂತ. ಸುಮಾರಷ್ಟು ಕೆಲಸ ಪೆಂಡಿಂಗ್ ಇದೆ. ಇವತ್ತು ಸ್ವಲ್ಪ ಕೆಲಸ ಮುಗಿಸಿ ಬರೋದು, ಇನ್ನು ಶನಿವಾರ ಹೋದರೆ ಆಯಿತು ಅಂತ. ಶನಿವಾರ ಎಲ್ಲ ಚಿಕ್ಕ ಪುಟ್ಟ ಖರೀದಿ ಮಾಡಲಿಕ್ಕಿದೆ. ನೋಡುವ ಇವತ್ತು ಎಷ್ಟು ಕೆಲಸ ಸಾಧ್ಯ ಆಗ್ತದೆ ಅಷ್ಟು ಕೆಲಸ ಮಾಡ್ಕೊಂಡು ಬರೋದು. ನಮ್ಮನೆಯವರು ಇವಾಗ ತಾನೇ ಬಂದರು ಶಾಪಿಂದ, ಬೆಳಿಗ್ಗೆನೇ ಹೋಗಿದ್ರು. ಇವತ್ತು ತಿಂಡಿ ತಿಂದಿದ್ದೇನೆ ಹೋಗ್ಬಿಟ್ಟಿದ್ರು. ಕೆಲವೊಂದು ದಿನ ಲ್ಯಾಪ್ಟಾಪ್ ಮುಂದೆಲ್ಲ ಕೂತ್ಕೊಳ್ತಾರೆ, ಲೇಟ್ ಆಗ್ತದೆ, ಕೆಲಸಗಳು ನಡೀತಾ ಇರ್ತದೆ. ಚೆನ್ನಾಗಿ ಬಿಸಿಲಿದೆ ಇವತ್ತು ಹೊರಗಡೆ, ಸಿಕ್ಕಾಪಟ್ಟೆ ಬಿಸಿಲು. ಈ ಬಿಸಿಲಿಗೂ ಏನೋ ಗೊತ್ತಿಲ್ಲ, ಸೆಕೆ ಅಲ್ಲ ರೀ, ಫುಲ್ಲು ಸೆಕೆ. ಇಷ್ಟು ಮಳೆ ಬಿದ್ರೂ ಸೆಕೆ ಮಾತ್ರ ಕಡಿಮೆ ಆಗಲಿಲ್ಲ. ಒಂದಿನ ಬಿಸಿಲು ಬಂದ್ರೂ ಒಂಥರ ಸೆಕೆನೆ. ಇವತ್ತು ಊಟಕ್ಕೆ ಅನ್ನ ಸಾಂಬಾರು, ಕುಡಿಯೋದಕ್ಕೆ ರಾಗಿ ಗಂಜಿ, ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡಿದ್ದೀನಿ. ಬರೋದಕ್ಕೆ 1 ಗಂಟೆ ಆಗ್ಬೋದು. ಟೂ ವೀಲರಲ್ಲಿ ಹೋಗುವ ರೀ, ಟೂ ವೀಲರ್ ಸ್ಟ್ಯಾಂಡೇ ಇಲ್ಲ. ಪರವಾಗಿಲ್ಲ, ಹೆಂಗಾದರೂ ಹತ್ತು ಕೂತ್ಕೊಳ್ತೆ, ಟೂ ವೀಲರಲ್ಲೇ ಹೋಗುವ. ಇಲ್ಲ ಅಂದ್ರೆ ಅಲ್ಲಲ್ಲಿ ಗಾಡಿ ನಿಲ್ಸೋದಕ್ಕೆ ತೊಂದರೆ ಆಗ್ತದೆ.
ಮನೆಗೆ ಎಲ್ಲ ಹಾಕ್ಬಿಟ್ಟು ಹೊರಡ್ತಾ ಇದ್ದೀನಿ. ವೆಂಕಟರಮಣ ದೇವಸ್ಥಾನ ಇಲ್ಲೇನೆ ಹೊನ್ನಾವರದಲ್ಲಿ ಜಾತ್ರೆ ನಡೆಯುವಂತದ್ದು, ಇದೇ ರೂಟಲ್ಲೇನೆ. ಇವಾಗ ಮೊದ್ಲಿಗೆ ನಾವು ATM ಕಡೆ ಹೋಗ್ತಾ ಇದ್ದೀವಿ. ಬರೋಡಾ ಬ್ಯಾಂಕ್ ಹತ್ರ ಇರುವಂತಹ ATM ಗೆ ಬಂದಿದ್ದೀವಿ. ಇಲ್ಲಿ ಒಂಚೂರ್ ಕೆಲ್ಸ ಇತ್ತು, ಇಲ್ಲೇ ಪಕ್ಕದಲ್ಲಿ ಆ ಅಂಗಡಿ ಕ್ಲೋಸ್ ಆಗಿತ್ತು. ಹಾಗಾಗಿ ATM ಅಲ್ಲಿ ಸ್ವಲ್ಪ ದುಡ್ಡೆಲ್ಲ ಡ್ರಾ ಮಾಡ್ಕೊಂಡು ಅಲ್ಲಿಂದ ಸೀದಾ LIC office ಕಡೆ ಹೋದ್ವಿ. LIC office ಅಲ್ಲಿ ಸ್ವಲ್ಪ ಕೆಲ್ಸ ಇತ್ತು. ಒಳಗಡೆ ಎಲ್ಲ ನಾನು ವಿಡಿಯೋ ಮಾಡೋದಕ್ಕೆ ಹೋಗಿಲ್ಲ, ಎಲ್ಲರೂ ಕೂಡ ನಮ್ಮನೆ ನೋಡ್ತಾ ಇದ್ರು. ಹಾಗಾಗಿ ಅಲ್ಲಿ ಕೆಲ್ಸ ಮುಗಿಸಿ ಅಲ್ಲಿಂದ ಸೀದಾ ನಾವು ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದ್ವಿ.
ಬನ್ನಿ. ಕಾಮಿಡಿ ಮಾಡೋದು ಬಂದಿರು. ಭಯ ನನಗೆ ಮೆಹಂದಿ ಒಂದು ಸೀರೆ ಫಾಲ್.
ಪುರೋಹಿತ್ ಫ್ಯಾನ್ಸಿ ಸ್ಟೋರ್ ಬಂದ್ಬಿಟ್ಟು ರಾಮ ಮಂದಿರ ಪಕ್ಕ ಇದೆ. ಈ ಹಳೆ ಮಲಬಾರ್ ಬೇಕರಿ ಇದೆ ಅಲ್ವಾ, ಅಲ್ಲೇನೆ ಆಪೋಸಿಟ್ ಇರುವಂತದ್ದು. ಯಾರನ್ ಕೇಳಿದ್ರು ಕೂಡ ಹೇಳ್ತಾರೆ. ರಾಖಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ರಾಖಿ ಹಬ್ಬ ಹತ್ರ ಇರೋದ್ರಿಂದ ರಾಖಿ ಎಲ್ಲ ಫುಲ್ ಹಾಕಿದ್ರು. ಹಾಗೆ ನಾನ್ ರಾಖಿ ಎಲ್ಲ ನೋಡ್ತಾ ಇದ್ದೆ, ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಮ್ಮನೆಯವರು ವಿಡಿಯೋ ಮಾಡ್ತಾ ಇದ್ರು. ಅವರು ವಿಡಿಯೋಸ್ ಎಲ್ಲ ನೋಡ್ತಾರೆ, ಅಂದ್ರೆ ಯಾವಾಗ್ಲೂ ಹೋದಾಗ ತುಂಬಾ ಖುಷಿಯಿಂದ ಮಾತಾಡಿಸ್ತಾರೆ, ಹಾಗೆ ವಿಡಿಯೋ ಎಲ್ಲ ಮಾಡಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ ರಾಖಿ ಕಲೆಕ್ಷನ್ ಎಲ್ಲ, ಖಂಡಿತ ವಿಸಿಟ್ ಮಾಡಿ ನೀವೇನಾದ್ರೂ ಈ ಹೊನ್ನಾವರದವರಾದ್ರೆ. ಹಾಗೆ ನಾನ್ ಸ್ವಲ್ಪ ಬಿಂದಿ ಎಲ್ಲ ನೋಡ್ದೆ, ನನ್ಗೆ ಯಾವ್ದು ಕೂಡ ಸೆಟ್ ಆಗೋ ತರ ಇರ್ಲಿಲ್ಲ, ಎಲ್ಲ ತೀರಾ ದೊಡ್ಡ ದೊಡ್ಡ ಬಿಂದಿ ಆಗಿತ್ತು, ಹಾಗಾಗಿ ನಾನ್ ತಗೊಳ್ಳಿಲ್ಲ. ನನ್ಗೆ ಒಂದು ಸೀರೆಗೆ ಫಾಲ್ ಬೇಕಿತ್ತು, ಹಾಗೆ ದಾರ ಬೇಕಿತ್ತು. ದಾರ ಎಲ್ಲ ತಗೊಳ್ತಾ ಇದ್ದೀನಿ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ. ಹುಡುಕ್ತಾ ಇದ್ದೆ, ಒಂದ್ 2-3 ಕಲರ್ ದಾರ ಬೇಕಾಗಿತ್ತು. ದಾರ ಎಲ್ಲ ತಗೊಂಡು ಸೀರೆ ಫಾಲ್ ಎಲ್ಲ ತಗೊಂಡೆ. ಇವಾಗ ಆಗಸ್ಟ್ 15 ಕೂಡ ಬಂತಲ್ವಾ, ಹಾಗಾಗಿ ಕೇಸರಿ, ಬಿಳಿ, ಹಸಿರು ಬಳೆ ಇವೆಲ್ಲ ಇಟ್ಟಿದ್ದಾರೆ. ಇನ್ನ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವಾ, ಈ ತರ ಮುಖವಾಡ ಎಲ್ಲ ಇಟ್ಟಿದ್ದಾರೆ ದೇವ್ರದ್ದು. ತುಂಬಾ ಚೆನ್ನಾಗಿತ್ತು ದೇವರ ಮುಖವಾಡ ಎಲ್ಲಾನು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಇಲ್ಲಿ ಪ್ರತಿಯೊಂದು ಐಟಮ್ ಕೂಡ ಸಿಗತ್ತೆ. ಛತ್ರಿ, ಹಾಗೇನೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗಿಫ್ಟ್ ಕೊಡೋದಕ್ಕೆ ಗಿಫ್ಟ್ ಐಟಮ್ ಎಲ್ಲ ಇತ್ತು. ಇನ್ನ ಬ್ಲೌಸ್ ಪೀಸು ಪ್ರತಿಯೊಂದು ತರ್ಸಿಟ್ಕೊಂಡಿದ್ರು, ಹೇಳ್ತಾ ಇದ್ರು. ಇನ್ನ ಇಲ್ಲಿ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಎಲ್ಲ ಸಿಗ್ತದೆ. ಹಾಗೇನೆ ನನ್ಗೆ ಹೆನ್ನ ಬೇಕಾಗಿತ್ತು. ಪುರೋಹಿತ್ ಹೆನ್ನ ಇದ್ ಬಂದು ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾನು ಇದೇ ತಗೊಂಡ್ ಹೋಗಿದ್ದೆ ಇಲ್ಲಿಂದ, ಹಾಗಾಗಿ ಈ ಬಾರಿ ಕೂಡ ಇಲ್ಲೇ ತಗೊಂಡೆ. ಇಂಡಿಗೋ ಪೌಡರ್ ಕೇಳ್ದೆ, ಖಾಲಿ ಆಗಿತ್ತು ಅಂತ ಹೇಳಿದ್ರು. ಇದು ಗೆಜ್ಜೆ ಈ ಕಾಲಿಗೆ ಕಟ್ಟೋದು ಅಂತ ಅನ್ಕೊಂಡಿದೀನಿ, ಭರತನಾಟ್ಯಕ್ಕೆಲ್ಲ ಹಾಕೊಳ್ತಾರಲ್ವಾ ಅದು ಅಂತ ಅನ್ಕೊಂಡಿದೀನಿ. ಇನ್ನ ಈ ವ್ಯಾರಂಟಿ ಇರ್ತದಲ್ವಾ ಚೈನು, ಅವೆಲ್ಲ ಸಿಗ್ತದೆ, ಬಳೆ ಎಲ್ಲಾನು. ಹಾಗೆ ಛತ್ರಿ ಎಲ್ಲ ರೇಟ್ ಹೇಳ್ತಾ ಇದ್ರು, 250 ಇಂದ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತಾ ಇದ್ರು. ಇನ್ನ ಬ್ಲೌಸಿಗೆ ಈ ಲೇಸ್ಗಳು, ಸೀರೆ ಕುಚ್ಚು, ಬೀಡ್ಸು ಇಂಥದ್ದೆಲ್ಲ ಸಿಗ್ತದೆ. ಹಾಗೆ ನಾವು ಹೋದಾಗ ಒಬ್ರು ಇದ್ರು, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಅವ್ರು ಖರೀದಿ ಮಾಡ್ತಾ ಇದ್ರು. ಮೊದ್ಲಿಗೆ ಅವ್ರದ್ದು ಬಿಲ್ ಮಾಡ್ಕೊಟ್ರು, ನಂತರ ನಮ್ದು ಬಿಲ್ಲಿಂಗ್ ಮಾಡಿದ್ರು. ಹಾಗೆ ವೈಭವ ಲಕ್ಷ್ಮಿ ವ್ರತದ ಬುಕ್ ಎಲ್ಲ ಇದೆ ಅಂತ ತೋರಿಸ್ತಾ ಇದ್ರು. ಅಂದ್ರೆ ನೀವ್ ಯಾರಾದ್ರೂ ವಿಡಿಯೋ ನೋಡಿ ಹೋಗೋರಿದ್ರೆ ಖಂಡಿತ ಹೋಗಿ. ಇನ್ನ ನಾನು ಕೊನೆಯದಾಗಿ ವಾಲೆಟ್ಸ್ ನೋಡ್ದೆ. ನನ್ಗೆ ಒಂದು ಪರ್ಸ್ ಬೇಕು ಅಂತ ಅನ್ಸ್ತಾ ಇತ್ತು ತುಂಬಾ ದಿನದಿಂದ.
ತಗೊಳ್ಳೋ ಪ್ಲಾನ್ ಏನ್ ಇರ್ಲಿಲ್ಲ, ನೋಡುವ ಚೆನ್ನಾಗಿದ್ರೆ ತಗೊಳ್ಳೋಣ ಅಂತ ಅನ್ಕೊಂಡೆ. ಹಾಗೆ ನೋಡ್ತಾ ಇದ್ದಾಗ್ಲೇ ನನ್ಗೆ ಕ್ವಾಲಿಟಿ ತುಂಬಾ ಇಷ್ಟ ಆಯ್ತು. ಮೊದ್ಲಿಗೆ ಈ ಕಲರ್ ಅಲ್ಲಿ ನೋಡ್ದೆ, ಆಮೇಲೆ ಇದ್ರಲ್ಲಿ ಕಲರ್ಸ್ ಇದೆ ಅಂತ ಹೇಳಿದ್ರು. ಇದ್ ಬಂದು ಇವಾಗ ಏನ್ ತೋರಿಸ್ತಾ ಇದ್ದಾರಲ್ವಾ, ಇವೆಲ್ಲ ಈ varamahalakshmi ಹಬ್ಬಕ್ಕೆ ಕುಂಕುಮಕ್ಕೆ ಯಾರಾದ್ರೂ ಗಿಫ್ಟ್ ಕೊಡೋರಿದ್ರೆ ಕೊಡ್ಬಹುದು ಅಂತ ತೋರಿಸ್ತಾ ಇದ್ರು. ಸ್ಟಾರ್ಟಿಂಗ್ 50 ರೂಪಾಯಿಂದ ಸ್ಟಾರ್ಟ್ ಆಗ್ತದಂತೆ, ಚಿಕ್ಕದು 50 ರುಪೀಸ್ ಅಂತ ಹೇಳಿದ್ರು. ಅದಕ್ಕೆ ವಾಲೆಟ್ಸ್ ಎಲ್ಲ ನೋಡ್ದೆ, ನಮ್ಮ ಮನೆಯವರಿಗೆ ಪಿಂಕ್ ಕಲರ್ ಇಷ್ಟ ಆಯ್ತು, ಹಾಗಾಗಿ ಪಿಂಕ್ ಕಲರ್ ತಗೊಂಡೆ ನಾನು. ಇದ್ರ ಬೆಲೆ ಬಂದು 280 ಆಗಿತ್ತು. ನನ್ಗೆ ಸ್ವಲ್ಪ ಕಡಿಮೆನಲ್ಲೇ ಕೊಟ್ರು. ನನ್ ಯಾವಾಗ್ಲೂ ಬರ್ತಾ ಇರ್ತೀನಿ ಅಲ್ವಾ, ಹಾಗಾಗಿ ತುಂಬಾ ಕಲೆಕ್ಷನ್ ಇತ್ತು ಈ ವಾಲೆಟ್ಸ್ ಅಲ್ಲೂ ಕೂಡ. ನನ್ಗೆ ಇದ್ರಲ್ಲಿ ತುಂಬಾ ಇಷ್ಟ ಆಗಿತ್ತು, ಹಾಗಾಗಿ ಪಿಂಕ್ ತಗೊಂಡೆ.
ಪರ್ಸ್ ತಗೊಳ್ಳೋ ವಿಚಾರದಲ್ಲಿ.
ಇಲ್ಲಿ ಪರ್ಫ್ಯೂಮ್ ಎಲ್ಲ ಸಿಗತ್ತೆ. ಇಲ್ಲಿ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ನಾವು ಮಲಬಾರ್ ಬೇಕರಿ ಹೋದ್ವಿ. ಪಾಪುಗೆ ಜ್ಯೂಸ್ ಬೇಕು ಅಂತ ಯಾವಾಗ್ಲೂ ಕೇಳ್ತಾ ಇರ್ತಾನೆ, ಹಾಗಾಗಿ ಸ್ವಲ್ಪ ಜ್ಯೂಸ್ ತಗೊಳ್ಳೋಣ ಅಂತ ಮಲಬಾರ್ ಬೇಕರಿಯಿಂದ ಸೀದಾ ಕರೆಂಟ್ ಬಿಲ್ ತುಂಬೋದಕ್ ಹೋಗಿದ್ವಿ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ನಿಮ್ಮನೆ ಕರೆಂಟ್ ಬಿಲ್ ಎಷ್ಟು ಬರ್ತದೆ ವಿದ್ಯಾ ಅಂತ. ಕರೆಂಟ್ ಬಿಲ್ 0 ಬರ್ತದೆ. ಲಾಸ್ಟ್ ಮೇ ತಿಂಗಳಲ್ಲಿ ತುಂಬಾ ನಾವು ಕರೆಂಟ್ ಯೂಸ್ ಮಾಡೋದ್ರಿಂದ 90 ರುಪೀಸ್ ತುಂಬೋದಕ್ ಬಂದಿತ್ತು, ಹಾಗಾಗಿ 90 ರುಪೀಸ್ ತುಂಬಿದ್ದಾಯ್ತು. ಅಲ್ಲಿಂದ ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಅನ್ನ ಹಾಕ್ಸ್ಕೊಂಡು ಸೀದಾ ಮನೆ ಕಡೆ ಹೊರಟ್ವಿ. ಮತ್ತೆಲ್ಲೂ ಕೂಡ ಸ್ಟಾಪ್ ಮಾಡ್ಲಿಲ್ಲ. ನನ್ಗೆ ಪೋಸ್ಟ್ ಆಫೀಸ್ ಹೋಗ್ಬೇಕಿತ್ತು, ಇನ್ನ ಒಂದಿನ ಹೋದ್ರೆ ಆಯ್ತು ಅಂತ, ಯಾಕೆಂತಂದ್ರೆ ಲೇಟ್ ಆಗ್ಬಿಟ್ಟಿತ್ತು, 1:30 ಆಗಿತ್ತು. ಹಾಗಾಗಿ ಸೀದಾ ಮನೆಗೆ ಬಂದ್ವಿ.
ಇವಾಗ ತಾನೇ ಮನೆಗೆ ಬಂದು ಕೂತಿದ್ದೀನಿ, ಗಂಟೆ 1:30. ಒಂದು ಪರ್ಸ್ ಖರೀದಿ ಮಾಡಿದ್ದೀನಿ. ನಮ್ಮನೆಯವ್ರು ಬರ್ತಾ ಕೇಳ್ತಾ ಇದ್ರು ಬೇಕಿತ್ತಾ ಅಂತ. ಬರೇ ನನಗೆ ಈ ಪರ್ಸು ಇದೆಲ್ಲ ತುಂಬ ಕ್ರೇಜ್ ಜಾಸ್ತಿ ಇತ್ತು. ನಮ್ಮನೆಯವ್ರು ಲಾಸ್ಟ್ ಟೈಮ್ ಸಿರ್ಸಿ ಜಾತ್ರೆಗೆ ಹೋದಾಗ ತಂದಿದ್ದು, ಅದು ಅಷ್ಟೊಂದು ಗಟ್ಟಿ ಇರಲಿಲ್ಲ. ಇದು ತುಂಬ ಚೆನ್ನಾಗಿದೆ, ಪಿಂಕ್ ಕಲರು, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಸೂಪರ್ ಇದೆ. ಎರಡು ಮೊಬೈಲೆಲ್ಲ ತೊಗೊಂಡು ಹೋಗ್ಬೋದು. ಎಲ್ಲಾದರೂ ಆಚೆ ಹೋಗುವಾಗ ಬರೀ ಹ್ಯಾಂಡ್ ಬ್ಯಾಗೇ ತೊಗೊಂಡು ಹೋಗಬೇಕಾಗಿತ್ತು, ಹಾಗಾಗಿ ಖರೀದಿ ಮಾಡಿದ್ದು. ಇನ್ನು ಸೀರೆ ಫಾಲ್ ಎಲ್ಲ ಬೇಕಾಗಿತ್ತು ಅಷ್ಟೇ, ಇನ್ನೇನ್ರಿ ಅಷ್ಟೇ. ಸ್ವಲ್ಪ ಮೆಡಿಕಲ್ ಹೋಗ್ಲಿಕ್ಕಿತ್ತು, ಹೋಗಿ ಬಂದೆ. ಪೋಸ್ಟ್ ಆಫೀಸ್ ಹೋಗೋದಕ್ಕಾಗಲಿಲ್ಲ. ನಮ್ಮ ಮನೆಯವ್ರು ನಾನೇ ಇನ್ನೂ ಒಂದಿನ ಹೋಗ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು. ಇದೇ ಪರ್ಸು ನಾನು ತಗೊಂಡಿದ್ದು, ಚೆನ್ನಾಗಿದೆ ಅಲ್ವಾ? ಇದ್ರಲ್ಲಿ ಒಂದು 2-3 ಕಲರ್ ಇತ್ತು, ನೀಲಿ ಇತ್ತು ಮತ್ತೆ ಮೆರೂನ್ ಕಲರ್ ಒಂದಿತ್ತು. ನಮ್ಮ ಮನೆಯವ್ರು ಇದೇ ಕಲರ್ ಇರಲಿ ಅಂತ ಹೇಳಿದ್ರು. ಕ್ವಾಲಿಟಿ ಬಗ್ಗೆ ಮಾತೇ ಇಲ್ಲ. ಇವಾಗ ಊಟ ಮಾಡಬೇಕು, ನಮ್ಮ ಮನೆಯವ್ರಿಗೆ ಹಸಿವೆ ಆಯ್ತಂತೆ. ಗಂಟೆ ಸುಮಾರು 1:30. ಊಟ ಮುಗಿಸಿ ಸಿಗ್ತೀನಿ ಸ್ನೇಹಿತರೆ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.